ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ದೇವದುರ್ಗದಲ್ಲಿ ಇಂದು ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಸಂವಿಧಾನ ಕಡೆ ವಿದ್ಯಾರ್ಥಿಗಳ ನಡೆ ಹಾಗೂ ಮಾತೆ ಸಾವಿತ್ರಿಬಾಯಿ ಫುಲೆ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಎಚ್ ಸುಖದೇವ್ ಅವರು ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ನಿರಾಕರಿಸಿದ್ದ ಕಾಲಘಟ್ಟದಲ್ಲಿ ಸಾವಿತ್ರಿಬಾಯಿ ಫುಲೆ ಶೋಷಿತರಿಗೆ ಅಕ್ಷರದ ಬೆಳಕು ನೀಡಿದ ಮೊದಲ ಮಹಿಳಾ ಶಿಕ್ಷಕಿ ಹಾಗೂ ಶಿಕ್ಷಕ ವೃತ್ತಿಯನ್ನ ನಿಭಾಯಿಸಿದಂತಹ ಸಾವಿತ್ರಿಬಾಯಿ ಫುಲೆ ಅವರು ಪರಿಸ್ಥಿತಿಯನ್ನ ಮೆಲುಕು ಹಾಕಿದರು. ಈ ಸಂದರ್ಭದಲ್ಲಿ ಪೊಲೀಸ್ ವೃತ್ತ ನಿರೀಕ್ಷಕರು Shri N Y Gundurao, Shri doctor Channa Narasimhappa ಹಾಗೂ ರೇವಮ್ಮ ಸತೀಶ್, ವಿಜಯಲಕ್ಷ್ಮಿ, ಶ್ರೀ ಕೆ ಹಂಪಯ್ಯ, ಶ್ರೀ ಬಸವರಾಜ್ ಬ್ಯಾಗವಾಡ್ ಉಪಸ್ಥಿತರಿದ್ದರು. ವರದಿ K Amrit Patil, K K two news.
ಜೊತೆಗೆ ಕಾಲೇಜ್ ಅದೇ ಗ್ರೌಂಡ್ನಲ್ಲಿ ಕಾಲೇಜ್ ಇರೋದ್ರಿಂದ ಕಾಲೇಜು ವಿದ್ಯಾರ್ಥಿಗಳನ್ನು ಕೂಡ ಇದರಲ್ಲಿ ಭಾಗಿಯಾಗಿ ಮಾಡಿಕೊಂಡಿದ್ದೇವೆ. ನಮ್ಮ ಉದ್ದೇಶ ಎರಡು ಕಾರ್ಯಕ್ರಮವನ್ನ ಜಿಲ್ಲೆಯ ಎಲ್ಲ ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೆ ಮುಟ್ಟಿಸಬೇಕನ್ನುವಂಥ ಒಂದು ತವಕ ನಮ್ಮದು. ಯಾಕೆ ಅದನ್ನ ಮಾಡಬೇಕು ಅನ್ನೋದಂತಂದ್ರೆ, ವಿಶೇಷವಾಗಿ ಪೌರನೀತಿ ಹೇಳೋರಿಗೆ ಗೊತ್ತಿರ್ತದೆ ಸರ್ಗಳಿಗೆ, ಅಲ್ಲಿ ಒಂದು ಸಂವಿಧಾನದ ಬಗ್ಗೆ ಖಂಡಿತ ಇರ್ತದೆ. ಬಹಳ ಖುಷಿ ಪಡಬೇಕು ನೀವು. ಇಡೀ ನಮ್ಮ ಪ್ರತಿ ಭಾರತದ ಪ್ರತಿಯೊಬ್ಬ ಪ್ರಜೆಯನ್ನ, ಪ್ರಜೆಯ ಬದುಕನ್ನ ನಿರ್ವಹಿಸುವ.
ಸುದ್ದಿ ಇಷ್ಟ ಅದು ಅಂದ್ರ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.